ಹಾ, ಮಾಡ್ರಮ್ಮ ಬೇಗ.
ನೀಟಾಗಿ ತಗೊಳ್ಳೋಣ.
ಪುರೋಹಿತರು ರೆಡಿ ಆಗಿದ್ರೆ ಒಂದು ಶಾಟ್ ತೆಗಿಯೋಣ. ಪುರೋಹಿತರು.
ಸರ್, ಇದು ನನ್ನ ಮೊದಲನೇ ಸಿನಿಮಾ, ಬಟ್ ವರ್ಕ್ ಅನುಭವ ಇದೆ. ಒಂದಷ್ಟು ಸಿನಿಮಾಗಳಲ್ಲಿ ಅಸೋಸಿಯೇಟ್ ಆಗಿ, ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿದ್ದೀನಿ. ಓಕೆ, ಈ ಗಾಂಧಿನಗರ ಸಿನಿಮಾ ಅನ್ನೋದು ಮೊದಲನೇ ಸಿನಿಮಾ ನಂದು. ತುಂಬ ವರ್ಷಗಳಿಂದ, ಒಂದು ನಾಲ್ಕೈದು ವರ್ಷದಿಂದ ಟೈಟಲ್ನ ಇಟ್ಕೊಂಡು ರಿಜಿಸ್ಟರ್ ಮಾಡಿಸ್ಕೊಂಡು, ಸೊ ಒಂದು ಎರಡು ಮೂರು ಬಾರಿ ಬೈ ಮಿಸ್ಟೇಕ್ ಶುರು ಆಗಿ ನಿಂತೋಗಿದ್ದುಂಟು ಕಾರಣಾಂತರಗಳಿಂದ. ಮೀನ್ಸ್ ಪ್ರೊಡ್ಯೂಸರ್ ಒಬ್ಬರು ತೀರ್ಕೊಂಡ್ರು, ಆ ಕಾರಣಕ್ಕೊಂದ್ಸರಿ ನಿಂತೋಗಿತ್ತು. ಸೊ ಈಗ ಮತ್ತೆ ಒಂದು ಮೂರು ಜನ ಸೇರಿಕೊಂಡು ಒಟ್ಟಿಗೆ ಸಿನಿಮಾ ಮಾಡ್ತಿದ್ದೀವಿ. ಸೊ ಅದರೊಳಗಡೆ ಕಾನ್ಸೆಪ್ಟ್ ಏನು ಅಂದರೆ ಸರ್, ನಿರುದ್ಯೋಗ ಸಮಸ್ಯೆ ಇವತ್ತು ತುಂಬ ಮಾತಾಡ್ತಿದೆ, ಚರ್ಚೆಯಲ್ಲಿದೆ. ಆ ಬೇಸ್ನ ಇಟ್ಕೊಂಡು ಮಾಡಿರುವಂಥ ಒಂದು ಸ್ಕ್ರಿಪ್ಟ್ ಇದು. ಸೊ ಅದರಲ್ಲಿ ಒಂದು ಮುಖ್ಯವಾದ ಪಾತ್ರ, ತುಂಬ ಜನ ಎಲ್ಲರದು ಮುಖ್ಯವಾದ ಪಾತ್ರಗಳೇ ಇಲ್ಲಿ. ಇದರಲ್ಲಿ ಹೀರೋ ಹೀರೋಯಿನ್ ಅನ್ನೋ ಕಾನ್ಸೆಪ್ಟ್ ಇರಲ್ಲ ಸರ್. ಸೊ ಅದರಲ್ಲಿ ಮುಖ್ಯವಾದ ಪಾತ್ರ ಇವರು ಸರ್ ಮಾಡ್ತಿದ್ದಾರೆ. ಇವರು ಕೂಡ ನಮ್ಮ ಎನ್ ಆರ್ ಫಿಲ್ಮ್ ಇನ್ಸ್ಟಿಟ್ಯೂಟ್ನ ಸ್ಟೂಡೆಂಟು. ಸೊ ಈ ಸಿನಿಮಾದಲ್ಲಿ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ನಾವು ತಯಾರು ಮಾಡಿರುವಂಥ ತುಂಬ ಜನ ಮಕ್ಕಳನ್ನ ಇಟ್ಕೊಂಡೇ ಸಿನಿಮಾ ಮಾಡ್ತಿರೋದು.
ಅಣ್ಣ, ಒಂದು ನಿಮಿಷ ತಗೋಣ.
ಸರ್, ಯಾರು ಮಾತಾಡ್ಬೇಡಿ ಸರ್.
ಏ, ಹಿಂದೆ ಸ್ವಲ್ಪ ಒಂದೇ ಎರಡು ನಿಮಿಷ ಸುಮ್ಮನೆ ಸರ್.
ಮಾತಾಡೋದಿದ್ರೆ ಆಚೆ ಹೋಗ್ಬಿಡಿ ಎಲ್ಲರೂ. ಒಂದು ಐದು ನಿಮಿಷ ಸುಮ್ಮನೆ ಆಗಲ್ವಾ?
ಅಲ್ಲಮ್ಮ, ಸ್ಟಾರ್ಟ್ ಆದಾಗ ಯಾರಮ್ಮ ಮಾತಾಡೋದು? ಚೂರು ಇದಿಲ್ವಲ್ಲಮ್ಮ, ಚೂರು ಇದಿಲ್ವಲ್ಲ ನಿಮಗೆ?
ಅಣ್ಣ, ಬಾಗ್ಲ ಕಣ್ಣ, ಯಾರು ತೆಗಿಬೇಡ್ರಿ ಬಾಗ್ಲಲ್ಲಿ.
ಓಕೆ, ಸ್ಟಾರ್ಟ್ ಮಾಡಿ ಸರ್.
ಓಕೆ, ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ನಾವೇ ತಯಾರು ಮಾಡಿರುವಂಥ ಮಕ್ಕಳನ್ನ ಇಟ್ಕೊಂಡು ಸೊ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು, ನಾವು ಹೊಸಬ್ರೇನೆ, ಬಟ್ ಸಿನಿಮಾ ಬ ಸಿನಿಮಾದಲ್ಲಿ ಒಂದಷ್ಟು ವಿಷಯಗಳು ಗೊತ್ತಿದೆ, ಬಟ್ ಇಲ್ಲಿರೋ ಸ್ಟೂಡೆಂಟ್ಸ್ಗೇನು ಗೊತ್ತಿಲ್ಲ. ನಾವು ಅವ್ರಿಗೆ ಥಿಯರಿ ಹೇಳ್ಕೊಟ್ಟು, ಪ್ರಾಕ್ಟಿಕಲ್ ಹೇಳ್ಕೊಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತೇಳಿ, ತುಂಬ ದೊಡ್ಡ ಬಜೆಟ್ ಏನಲ್ಲ ಸರ್, ಎಲ್ಲ ಟೀಮ್ನ ಇಟ್ಕೊಂಡು ಹೊಸಬ್ರನ್ನ ಇಟ್ಕೊಂಡು ಒಂದು ಅತ್ಯುತ್ತಮ ಚಿತ್ರ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಸರ್.
ಇಪ್ಪತ್ತು ಲಕ್ಷನಾ?
ಏ ಸರ್, ಇಲ್ಲ ಸರ್, ಇನ್ನೊಂದು ಸ್ವಲ್ಪ ಜಾಸ್ತಿನೇ ಇದೆ, ಕತೆಗೆ ತಕ್ಕಷ್ಟು ಇದೆ
ಜಾಸ್ತಿ. ಮತ್ತೆ ಬೇರೆ ಯಾರಿದ್ದಾರೆ ಆರ್ಟಿಸ್ಟು?
ಟೆಕ್ನಿಷಿಯನ್ಸ್ ಯಾರು?
ಸರ್. ಇವರು ವಾಸನ್ ಸರ್ ಅಂತ ಕ್ಯಾಮ್ರಾಮ್ಯಾನು, ಆಮೇಲೆ ವಿಶ್ವ ಸರು ಎಡಿಟ್ರು, ಮತ್ತು ಪ್ರೊಡ್ಯೂಸರ್ ಬಂದು ಉಮಾಶಂಕರ್ ಅಂತ, ಆಮೇಲೆ ಇನ್ನೊಬ್ಬರು ಶಿವು ಚೊಕ್ನಳ್ಳಿ ಅಂತ, ದಯವಿಟ್ಟು ಅವ್ರು ಬರೋದು ಒಂಚೂರು ತಡ ಆಗಿದೆ. ಆಮೇಲೆ ಮುತ್ತು ಅಂತ ಬರೋದು ತಡ ಆಗಿದೆ. ಇವರು ಒಂದು ಮುಖ್ಯವಾದ ಪಾತ್ರ ಮಾಡ್ತಿದ್ದಾರೆ, ಗಾಂಧೀಜಿ ತತ್ವಗಳನ್ನ ಫಾಲೋ ಮಾಡುವಂಥ ವ್ಯಕ್ತಿತ್ವದ ಪಾತ್ರ ಲೀಡಾಗಿ ಮಾಡ್ತಿದ್ದಾರೆ ಬಾಲಾಜಿ ಸರ್ ಅಂತ.
ಎಲ್ಲೆಲ್ಲಿ ಶೂಟ್ ನಡೆಯುತ್ತೆ?
ಸರ್, ಬ್ಯಾಂಗ್ಳೂರು, ಸಕಲೇಶ್ಪುರ, ಹಾಸನ್ನು ಈ ಕಡೆ ಮಾಡೋದು.
ಮೇನ್ ಸ್ಟಾರ್ ಕಾಸ್ಟ್ ಯಾರು?
ಇಲ್ಲ ಸರ್, ಎಲ್ಲ ಹೊಸಬರೇ ಇರೋದು ಸರ್. ಸರ್, ಮುಖ ಪರಿಚಯ ಇರೋರನ್ನ ಒಬ್ಬರನ್ನೂ ಇಟ್ಕೊಂಡು ಸಿನಿಮಾ ಮಾಡ್ತಿಲ್ಲ ಸರ್.
ಗಾಂಧಿನಗರದಲ್ಲಿ ನಡೆಯುವಂಥ ಆಕ್ಟಿವಿಟೀಸೇ ಕತೆ ಇರುತ್ತಾ ಹೆಂಗೆ?
ಹಾಂ,
ಇಲ್ಲ ಇಲ್ಲ ಸರ್, ಸಾಮಾಜಿಕ ಚಿತ್ರ ಸರ್.
ಮತ್ತೆ
ಅಂದರೆ ನಾನು ಹೇಳಿದ್ನಲ್ಲ ಸರ್, ನಿರುದ್ಯೋಗ ಸಮಸ್ಯೆನ ಇಟ್ಕೊಂಡು ಅದನ್ನು ಬೇಸ್ ಮಾಡ್ಕೊಂಡು ಮಾಡ್ತಿರೋದು. ಅಂದರೆ ಹೌದು, ಓದಿರೋರಿಗೆ ಕೆಲಸ ಸಿಗಲಿಲ್ಲ ಅಂತಂದರೆ ಸೊ ಅವರು ಕ್ರಿಮಿನಲ್ ಆಗಿ ಹೆಂಗೆ ಯೋಚನೆ ಮಾಡ್ತಾರೆ, ಸೊ ಅದು ಸಮಾಜ ಹದಗೆಡೋದಕ್ಕೆ ಕ್ರೈಮ್ ಜಾಸ್ತಿ ಆಗ್ಲಿಕ್ಕೆ ಏನೇನೆಲ್ಲ ಸಮಸ್ಯೆಗಳು ಉಂಟಾಗ್ತವೆ ಅನ್ನೋದು ಬೇಸ್ ಮಾಡ್ಕೊಂಡು
ಗಾಂಧಿ ತತ್ವ.
ಅಲ್ಲ, ಇವಾಗ ಗಾಂಧಿನಗರ ಅಂದರೆ ಒಂದು ಏರಿಯಾ ಹೆಂಗೆ
ಮಾಡ್ತಾರೆ ಸರ್, ಗಾಂಧಿನಗರ ಅನ್ನೋದು ಏರಿಯಾನೇ.
ಹೇಳಿ
ಹಾಂ, ಅಲ್ಲಿಂದ ಉಟ್ಕೊಳ್ಳುವಂಥ ಸಮಸ್ಯೆಗಳು ಎಲ್ಲ ಹೆಂಗೆಲ್ಲ ಕನೆಕ್ಷನ್ ಪಡ್ಕೋತವೆ ಅನ್ನೋದು. ರೀಸನ್ ಬಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು ಗಾಂಧಿ ಅಂತ ಹೇಳ್ತಾರೆ, ದೇಶದ ಪಿತಾಮಹ ಅಂತ.
ನಮ್ಮ ಸಿನಿಮಾ ಸರ್ ಮಾತಾಡಿ.
ಅಲ್ಲ, ಸಾಂಗ್ಸ್ ಎಷ್ಟಿದೆ, ಅದು ಮ್ಯೂಸಿಕ್ ಡೈರೆಕ್ಟ್ರು, ಟೆಕ್ನಿಷಿಯನ್ಸ್ ಎಲ್ಲ ಹೇಳ್ಬಿಡಿ ನಾಗೇಶ್.
ಸರ್, ಮ್ಯೂಸಿಕ್ ಡೈರೆಕ್ಟರ್ ಬಂದು ನವೀನ್ ಅಂತ. ಸೊ ಒಂದಷ್ಟು ಸಿನಿಮಾಗಳು ಮಾಡಿದ್ದಾರೆ, ಬಟ್ ನಮ್ಮದೇ ಪ್ರಮುಖವಾಗಿ ಚಿತ್ರ ಅಂತ ಅಂದ್ಕೊಂಡಿದ್ದೀನಿ. ಅವರು ಬರೋ ಬರೋದು ಒಂಚೂರು ತಡ ಆಗಿದೆ, ಬರ್ತಾರೆ ಅವರು. ಮೇ ಬಿ ಸಾಂಗ್ಸ್ ನಾಲ್ಕಿದೆ ಸರ್, ಒಂದೆರಡು ಬಿಟ್ ಸಾಂಗ್ ಇದೆ, ಮೂರು ಫೈಟ್ ಇದೆ.
ಆ, ಗಾಂಧಿನಗರ ಅಂತ ಇವರು ತುಂಬ ದಿನದಿಂದ ಮೀನ್ಸ್ ಕನಸು ಕಟ್ಟಿ ಮಾಡ್ತಾ ಇರೋ ಒಂದು ಆ, ಚಿತ್ರ. ಇದರಲ್ಲಿ ಮೀನ್ಸ್
ನಿಮ್ಮ ಹೆಸರು ಹೇಳ್ಕೊಂಡು ಪರಿಚಯ ಮಾಡಿ.
ನನ್ನ ಹೆಸರು ಬಾಲಾಜಿ ಅಂತ. ನಾನು ಬೆಂಗಳೂರಿಂದನೇ, ಬೆಂಗಳೂರಿನವನೇ. ಇಲ್ಲಿ ಬಂದು ನಾನು ಟ್ರೈನಿಂಗ್ ಮಾಡಿಕೊಂಡು ಒಂದು ಏಳೆಂಟು ತಿಂಗಳಾಗಿದೆ. ಸೊ ಈ ಇವ್ರ ಚಿತ್ರದಲ್ಲಿ ಇದೊಂದು ಪಾತ್ರ ಇದೆ, ನೀವು ಮಾಡಿ ಅಂತ ಹೇಳ್ಬಿಟ್ಟು, ಮೀನ್ಸ್ ಇಲ್ಲಿ ಆಗಿದ್ದು ಟ್ರೈನಿಂಗ್ ಮತ್ತು ಫೋಟೋ ಫೋಟೋ ಶೂಟ್ಸ್, ರೀಲ್ಸ್ ಅದೆಲ್ಲ ನೋಡಿಬಿಟ್ಟು ಇವರು ಈ ಪಾತ್ರ ಮಾಡ್ಬೋದು ಅಂತ ಹೇಳ್ಬಿಟ್ಟು ನನಗೆ ಕೊಟ್ಟಿದ್ದಾರೆ. ಅದೊಂದು ಒಳ್ಳೆ ಆಪರ್ಚುನಿಟಿ ನನಗೆ. ಸೊ ಇಲ್ಲಿ ಈ ಚಿತ್ರದಲ್ಲಿ ಮಾಡೋರೆಲ್ಲ ಹೊಸಬ್ರೆ, ಆಲ್ಮೋಸ್ಟ್ ಎಲ್ಲ ಹೊಸಬ್ರೆ. ಒಂದು ಕೆಲವು ಇವರು ಎಕ್ಸ್ಪೀರಿಯನ್ಸ್ ಇದೆ, ಇವ್ರ ಎಕ್ಸ್ಪೀರಿಯನ್ಸ್ ಬೇಸಿಸ್ ಮೇಲೆ ಹೊಸಬ್ರನ್ನ ಇಟ್ಕೊಂಡು ಮಾಡ್ತಾ ಇರೋ ಒಂದು ಚಿತ್ರ ತುಂಬ ಚೆನ್ನಾಗಿ ಬರುತ್ತೆ ಇದು. ಸೊ ಎಲ್ಲರೂ ಸಪೋರ್ಟ್ ಸಿಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ಈ ಚಿತ್ರ ಚೆನ್ನಾಗಿ, ತುಂಬ ಚೆನ್ನಾಗಿ ಬರುತ್ತೆ. ಇವರು ಹೇಳಿರೋ ಸ್ಟೋರಿ ಬೇಸಿಸ್ ಮೇಲೆ ಆ, ಚಿತ್ರ ಈ ಈ ಆ, ಇವಾಗಿರೋ ಸಿಚುವೇಶನ್ಗೆ ಈ ಮೂವಿ ತುಂಬ ಚೆನ್ನಾಗಿ ಬರುತ್ತೆ.
ಜೋರಾಗಿ ಮಾತಾಡಿ ಸರ್.
ಆ, ನಮಸ್ಕಾರ, ನನ್ನ ಹೆಸರು ವಾಸನ್ ಅಂತ. ಇದಾಗಲೇ ನಾನು ಒಂದು ಎರಡು ಸಿನಿಮಾ, ಕನ್ನಡ ಸಿನಿಮಾ ಮಾಡಿದ್ದೀನಿ. ಶೋಕಿ ಮತ್ತು ಶ್ರೀಗಂಧ ಅಂತ ಮಾಡಿದ್ದೀನಿ. ಸಾರ್ ಜೊತೆ ನನ್ನ ಮೊದಲನೇ ಸಿನಿಮಾ. ಸಾರ್ ಕತೆಗಳು ಹೇಳಿದ್ದಾರೆ, ತುಂಬ ಚೆನ್ನಾಗಿದೆ. ನೋಡಬೇಕು ಅದು ಯಾವ ಬಣ್ಣದಲ್ಲಿ ಹೊರಗೆ ಬರುತ್ತೆ ಅಂತ.